ಓಂ ಸಹಸ್ರಶೀರ್ಷಾತ್ ಪುರುಷಃ ಸಹಸ್ರಾಕ್ಷ ಸಹಸ್ರಪಾದ ಸಭೂಮಿಂ ವಿಶ್ವದಾರತ್ವ
ದೀಪಂಜ್ಯೋತಿ ಜನಾರ್ದನಃ ದೀಪೇನಾರತ ಮೇ ಪಾಪಂ ಪ್ರಾತರ್ದೀಪ ನಮೋಸ್ತುತೆ.
ಶುಭಂ ಕರತ್ವ ಕಲ್ಯಾಣಂ ಆರೋಗ್ಯಂ ಧನಸಂಪದಾ.
ಧನಸಂಪದಃ ಶತ್ರುಬುದ್ಧಿ ವಿನಾಶಾಯ ದೀಪಂಜ್ಯೋತಿ ನಮೋಸ್ತುತೆ.
ನಮಶ್ಚ ದಶೇ ನಮಶ್ಚ ದಶಸ್ಪತಯೇ ನಮಶ್ಚ ಕೀರ್ಣಾಂಬುರೋಗಾಣಾಂ ಚಕ್ಷುಷೇ ನಮೋ ದಿವೇ ನಮಃ ಪೃಥಿವ್ಯೈ ಸಪ್ತದಶ
ಇದು ಇದು ತಗೊಳ್ಳಿ, ತಗೊಳ್ಳಿ. ಮೇ ಗೋಪಾಯಾಂ ಸರ್ವಮಾಯುರ್ವಾಸತ.
ಸರ್ವಮಾಯುರ್ವಾಸದಾ.
ಧೀಮಹಿ ತನ್ನೋ ಲಕ್ಷ್ಮೀ ಪ್ರಚೋದಯಾತ್. ನಾರಾಯಣಾಯ ವಿದ್ಮಹೇ ವಾಸುದೇವಾಯ ಧೀಮಹಿ ತನ್ನೋ ವಿಷ್ಣು ಪ್ರಚೋದಯಾತ್. ಧನಲಕ್ಷ್ಮೀ ದೇವತಾ.
ಸ್ವಲ್ಪ ಹಿಂದಕ್ಕೆ ಬಂದ್ಬಿಡಿ, ಒಬ್ಬೊಬ್ಬರಾಗಿ ಬನ್ನಿ, ಈ ಕಡೆ ಬನ್ನಿ.
ಕರೆಂಟ್
ನಾಡಪ್ರಭು ಕೆಂಪೇಗೌಡರ ಜಯಂತಿ ವಿಶಾಲವಾದ ವಿಶ್ವವಿಖ್ಯಾತವಾಗಿರ್ತಕ್ಕಂಥ ಬೆಂಗಳೂರು ನಗರದ ಹೊರ ಹೊರವಲಯದಲ್ಲಿರ್ತಕ್ಕಂಥ ಹೇರೋಹಳ್ಳಿ ಗ್ರಾಮದಲ್ಲಿ ಶ್ರೀ ಲಕ್ಷ್ಮೀ ನಾರಾಯಣ ಲಕ್ಷ್ಮೀನಾರಾಯಣ ಲಕ್ಷ್ಮೀನಾರಾಯಣ ಕೋಆಪರೇಟಿವ್ ಬ್ಯಾಂಕ್ ಲಿಮಿಟೆಡ್ ಇದು ಮೂರನೇ ಶಾಖೆ. ಎಲ್ಲ ಸದಸ್ಯರುಗಳು, ಭಕ್ತರುಗಳು ಮತ್ತು ಅಧಿಕಾರಿಗಳು, ಸ್ಟಾಫ್ಗಳು ಎಲ್ಲರೂ ಸೇರಿ ಸಂತೋಷದಿಂದ ಅಭಿವೃದ್ಧಿ ಮಾಡಿ ಈ ದಿವಸ ಶಾಖೆಯನ್ನು ಓಪನ್ ಮಾಡ್ತಾ ಇರ್ತಕ್ಕಂಥದ್ದು ಬಹಳ ಸಂತೋಷದ ವಿಷಯ. ಈ ಸಂದರ್ಭದಲ್ಲಿ ಇವತ್ತು ಕಾರ್ತಿಕ್ ಸೋಮವಾರ, ಕನಕ ಕನಕಸ್ವಾಮಿ ಜಯಂತಿ, ತುಂಬ ಶುಭವಾದ ದಿವಸ. ಈ ದಿವಸ ಇವತ್ತು ಪ್ರಾರಂಭ ಮಾಡ್ತಾ ಇರೋದ್ರಿಂದ ಸದಸ್ಯರುಗಳಿಗೆ, ಜನ ಜನಕ್ಕೆಲ್ಲರಿಗೂ ಒಳ್ಳೆಯದಾಗ್ತದೆ. ಅವರು ಒಂದೇ ಮನಸ್ಸಿನಿಂದ ಇದಕ್ಕೆ ಪ್ರೋತ್ಸಾಹ ಕೊಟ್ಟರೆ ಖಂಡಿತವಾಗಿ ಇದು ಇನ್ನೂ ಹತ್ತಾರು ಶಾಖೆಗಳನ್ನು ಪ್ರಾರಂಭ ಮಾಡ್ತಾರೆ ಅಂತ ಹೇಳ್ತಾ, ಈ ಶಾಖೆ ಚೆನ್ನಾಗಿ ಅಭಿವೃದ್ಧಿಯಾಗಲಿ, ಹೆಮ್ಮರವಾಗಿ ಬೆಳೀಲಿ, ಇದು ಎಲ್ಲ ಜನತೆಗೆ ಅನುಕೂಲವಾಗುವಂತೆ ಕೆಲಸ ಕಾರ್ಯಗಳನ್ನು ಮಾಡಿ ಜನಕ್ಕೆ ಅನುಕೂಲ ಆಗಲಿ ಅಂತ ಹಾರೈಸ್ತೀನಿ.
ಜಯಂತಿ ಇಪ್ಪತ್ತೈದು ಇಪ್ಪತ್ತಾರನೇ ತಾರೀಕು ಬ್ಯಾಂಕ್ ಓಪನ್ ಆಯಿತು. ಓಪನ್ ಆಗಿ ಇದು ಐವತ್ತೆರಡನೇ ವರ್ಷ ಬ್ಯಾಂಕ್ ಬೆಳೆದಿದೆ. ಸೊ ಎಲ್ಲ ಡೈರೆಕ್ಟರ್ಗಳು, ಎಲ್ಲ ಹಳೆ ಡೈರೆಕ್ಟರ್ಗಳೆಲ್ಲ ಇದನ್ನೆಲ್ಲ ಇದ್ದಾರೆ. ನಾವು ಆ ಡೈರೆಕ್ಟರ್ಗಳು ಮಕ್ಕಳಿಗೆ ಅವರು ಉದ್ದೇಶದಲ್ಲಿ ಯಾರು ಈ ಫೌಂಡೇಶನ್ ಆಗಿ ಬ್ಯಾಂಕ್ ಕಟ್ಟಿದ್ರು, ಆ ಮಕ್ಕಳಿಗೆಲ್ಲ ಎಲ್ಲ ಮಕ್ಕಳಿಗೆ ಒಂದು ಅವಕಾಶ ಮಾಡಿಕೊಡ್ತೀವಿ. ಅವಕಾಶ ಅವರಿಗೆ ನಾವು ಒಳ್ಳೆ ತಲೆ ಎತ್ತಬೇಕು. ಫೈನಾನ್ಸ್ ಬಗ್ಗೆ ಬಗ್ಗೆ ಬೇಕಾದಷ್ಟು ಅನುಕೂಲ ಪಡೀತಾ ಇದ್ದೀವಿ. ಆ ಬ್ಯಾಂಕ್ ಹಳೆ ಮೆಂಬರ್ಗಳು, ಸದಸ್ಯರು ಕೊಡ್ತಾ ಇದ್ದೀವಿ. ಆ ಬ್ಯಾಂಕ್ ಸಂಡೇ ಅಂತ ನಮ್ಮ ಬ್ಯಾಂಕು ಹತ್ತು ಪರ್ಸೆಂಟು ಇಪ್ಪತ್ತು ಪರ್ಸೆಂಟು ಡಿವಿಡೆಂಡ್ ಕೊಡ್ತಾ ಇದ್ದೀವಿ. ಬ್ಯಾಂಕು ಅಭಿವೃದ್ಧಿ ಪಡೆಯೋಕ್ಕಾಗಿ ಬೇರೆ ಬ್ಯಾಂಕ್ಗಳಲ್ಲಿ ಕೊಡೋಕ್ಕಾಗ್ತಾ ಇಲ್ಲ. ಯಾಕೆಂದರೆ ಬ್ಯಾಂಕ್ ಬೆಳಿಬೇಕಾದ್ರೆ ಎಲ್ಲ ಜನರು ಸಹಕಾರ ಇರಬೇಕು. ಸಹಕಾರ ಇಲ್ಲದೆ ಏನು ಮಾಡೋಕ್ಕಾಗಲ್ಲ. ಯಾವಾಗ ನಾವು ಬ್ಯಾಂಕ್ ಬೆಳೀತಾ ಇರಬೇಕಾದ್ರೆ, ದುಡ್ಡು ಹಣಕಾಸಿನ ಬಗ್ಗೆ ಇರಬೇಕಾದ್ರೆ, ಹಣಕಾಸು ತುಂಬಿದ್ರೆ ಮಾತ್ರ ಬ್ಯಾಂಕ್ ಬೆಳೆಯೋಕ್ಕೆ ಸಾಧ್ಯ. ಹಣಕಾಸು ಇಲ್ಲದೆ ನಾವು ಎಷ್ಟೇ ಜನಕ್ಕೆ ಬ್ಯಾಂಕ್ ಮಾಡೋಕ್ಕಾಗಲ್ಲ. ಅದಕ್ಕೋಸ್ಕರ ಜನಗಳಿಗೆಲ್ಲ ನಾವು ಕೇಳ್ಕೊಳ್ತಾ ಇದ್ದೀವಿ, ಇಲ್ಲಿ ಏರಿಯಾ ಜನಗಳು.
ಏನಿದ್ದಾರೆ ನಮ್ಮ ಈ ಬ್ರಾಂಚಲ್ಲಿ ಎಲ್ಲ ಮೆಂಬರ್ಗಳು ಮೆಂಬರ್ ಆಗಿ ಆ ಜನಗಳು ನಮ್ಮ ಸದುಪಯೋಗ ಪಡಿಸ್ಕೊಂಡು ಬ್ಯಾಂಕ್ ಬೆಳೆಯೋದಕ್ಕೆ ಮತ್ತು ನಾವು ಬೆಳೆಯೋದಕ್ಕೆ ಅನುಕೂಲ ಆಗಲಿ ಅಂತ ಹೇಳ್ಬಿಟ್ಟು ಮತ್ತೊಮ್ಮೆ ಈ ಏರಿಯಾ ಜನಗಳಿಗೆ ಕಳಕಳಿಯನ್ನು ಮಾಡ್ತಾ ಇದೊಂದು ಎರಡು ನನ್ನ ಮಾತನಾಡೋದಕ್ಕೆ ಅವಕಾಶ ಕೊಟ್ಟಂತ ನಮ್ಮ ಬ್ಯಾಂಕಿನ ಸಿಬ್ಬಂದಿಯವರಿಗೆ, ಬ್ಯಾಂಕಿನವರಿಗೆ ನಾನು ಸಾಷ್ಟಾಂಗ ನಮಸ್ಕಾರ ಮಾಡ್ತಾ.
ಚಂದ್ರಶೇಖರ ಸ್ವಾಮೀಜಿ, ಚಂದ್ರಶೇಖರನಾಥ ಸ್ವಾಮೀಜಿ, ವಿಶ್ವ ಒಕ್ಕಲಿಗರ ಮಹಾಸಂಸ್ಥಾನ ಮಠ, ಕೆಂಗೇರಿ, ಬೆಂಗಳೂರು ಅವ್ರಿಗೆ ನಮಸ್ಕರಿಸ್ತಾ, ನಮ್ಮ ಶ್ರೀ ಲಕ್ಷ್ಮೀನಾರಾಯಣ ಕೋಆಪರೇಟಿವ್ ಬ್ಯಾಂಕಿನ ಆಡಳಿತ ಮಂಡಳಿಯ ಎಲ್ಲ ನನ್ನ ಸ್ನೇಹಿತರಿಗೂ ವಂದಿಸ್ತಾ, ಅದೇ ರೀತಿ ನಮ್ಮ ಆ, ನೌಕರರ ವರ್ಗದವ್ರಿಗೂ, ನಮ್ಮ ಸಿಬ್ಬಂದಿಯವರಿಗೂ ಸಹ ಆ, ಇವರ ಸಹಕಾರದಿಂದ ಇಲ್ಲಿ ಬೆಳ್ಕೊಂಡು ಬರಲಿಕ್ಕೆ ಅವಕಾಶ ಆಗಿದೆ. ಇಲ್ಲಿ ಸಿಬ್ಬಂದಿಯವರ ಸಹಕಾರ ಮತ್ತು ನಮ್ಮ ಆಡಳಿತ ಮಂಡಳಿಯವರ ಸಹಕಾರದಿಂದ ಇದನ್ನು ಓಪನ್ ಮಾಡಿದ ವ್ಯಕ್ತಿ ಆ, ಬಡ ಒಬ್ಬರಿಗೆ ಅನುಕೂಲ ಆಗ್ಬೇಕು ಅನ್ನೋ ಭಾವನೆ ಇಟ್ಟು ಅವರು ಓಪನ್ ಮಾಡಿದ್ರು. ಅದನ್ನ ಮುಂದುವರ್ಸ್ಕೊಂಡು ಹೋಗ್ಲಿಕ್ಕೆ ಈ ಎಲ್ಲ ನಮ್ಮ ಸ್ನೇಹಿತರು, ಆಡಳಿತ ಮಂಡಳಿಯವರು ಮತ್ತು ಸಿಬ್ಬಂದಿ ವರ್ಗದವರು ಬಹಳ ಸಹಕರಿಸಿದ್ದಾರೆ. ಅವ್ರ ಸಹಕಾರದಿಂದಲೇ ಈ ಮೂರನೇ ಬ್ರಾಂಚ್ ಓಪನ್ ಮಾಡ್ಲಿಕ್ಕೆ ಆಗಿದೆ. ಇಲ್ಲಿರ್ತಕ್ಕಂಥ ನಾಗರಿಕರಿಗೆ ಅನುಕೂಲ ಆಗ್ಬೇಕು, ಇದು ಬಡಬಗ್ರಿರ್ತಕ್ಕಂಥ ಜಾಗ, ಆದ್ರಿಂದ ಇಂತಹ ಜಾಗದಲ್ಲಿ ನಾವು ಓಪನ್ ಮಾಡಬೇಕು ಅಂತೇಳಿ ಈ ಒಂದು ಬ್ರಾಂಚ್ ನ ಓಪನ್ ಮಾಡಿದ್ದೀವಿ. ಅವರಿಗೆ ಸಾಲ ಸೋಲ ಕೊಡ್ತಕ್ಕಂಥ ಸೌಕರ್ಯ ಇಲ್ಲಿ ಸಿಗುತ್ತೆ. ಹಣ ಇಟ್ಕೊಳ್ತಕ್ಕಂಥವ್ರಿಗೂ ಅನುಕೂಲ ಇದೆ. ರೇಟ್ ಆಫ್ ಇಂಟ್ರೆಸ್ಟ್ ಎಲ್ಲ ಈಗ ನಮ್ಮ ಮಾಜಿ ಅಧ್ಯಕ್ಷರು ಹೇಳಿದ್ದಾರೆ ಒಳ್ಳೊಳ್ಳೆ ರೀತಿಯಲ್ಲಿ. ನಾವು ಸಿಕ್ಸ್ಟೀನ್ ಪರ್ಸೆಂಟ್ ಡಿವಿಡೆಂಡ್ ಸಹಿತ ನಾವು ಕೊಡ್ತಾ ಇದೀವಿ. ಅದು ಇಪ್ಪತ್ತೆರಡು ಇಪ್ಪತ್ಮೂರು ತನಕ ಕೊಡ್ತಾ ಇದೀವಿ. ಈಗಿನ ಈ ಪರಿಸ್ಥಿತಿಯಲ್ಲಿ ಎಲ್ಲ ಕೊಡೋದು ಹತ್ತು ಹನ್ನೆರಡು, ನಾವು ಮ್ಯಾಕ್ಸಿಮಮ್ ಹದಿನಾರು ಕೊಡ್ತಾ ಇದೀವಿ. ಅಂದ ಇದನ್ನ ಬೆಳ್ಕೊಂಡ್ ಬರ್ಲಿಕ್ಕೆ ಅವ್ರು ಸ್ಥಾಪನೆ ಮಾಡಿದಂಥದನ್ನ ಇದನ್ನು ಅವ್ರನ್ನು ಅವ್ರ ಪತ್ನಿಯವರು ನಮ್ಮ ಜ್ಞಾಪಿಸ್ಕೊಂಡ ಕೆ ವೆಂಕಟಪ್ಪ ಅಂಡ್ ಅಕ್ಕೂರ್ ಮಾಸ್ಟ್ರು ಅವ್ರ ಹೆಸರು, ಕೆ ದೇವಯ್ಯನವ್ರು ಇರ್ಬೋದು, ಕೆ ಜಿ ಗಿರಿಯಪ್ಪ ಇರ್ಬೋದು, ತಿಮ್ಮಯ್ಯನವರು, ಆ, ಮತ್ತೆ ಸಿ- ಕುಂಟಯ್ಯನವರು, ಸಿದ್ದಪ್ಪನವರು, ಇಂಥವರೆಲ್ಲ ಸೇರಿ ಈ ಸಂಸ್ಥೆಯನ್ನು ಕಟ್ಟಿದ್ದಾರೆ. ಅದನ್ನ ನಾವು ಅದನ್ನ ಮುಂದರ್ಸ್ಲಿಕ್ಕೆ ಕಾರಣರ ಅಂತ ನಮ್ಮ ಕೃಷ್ಣೇಗೌಡರು ಅದನ್ನ ಮುಂದರ್ಸ್ಕೊಂಡು ಅದನ್ನ ಬೆಳೆಸ್ಕೊಂಡ್ ಬರ್ತಾ ಇದ್ದಾರೆ. ಅವ್ರಿಗೂ ತನ್ನ ನಮಸ್ಕಾರ ಹೇಳ್ತಾ ಒಂದೆರಡು ಮಾತು.
ಸರ್, ಹಾಗೆ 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 ಒಂದು ನಿಮಿಷ ಸರ್.
ಸರ್, ದಯವಿಟ್ಟು.